Hi guys, welcome to our YouTube channel. ಇದು ನಮ್ಮ first video ಆಗಿರುತ್ತೆ. ಏನಾದರೂ ತಪ್ಪಾಗಿದ್ದರೆ ಸಾರಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು. ಆ್ಯಂಡ್ I hope ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ. ಆ್ಯಂಡ್ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡಬೇಕು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಫ್ರೆಶ್ನಪ್ ಆಗಿ ಬರ್ತೀನಿ, ಆಮೇಲೆ ಅಡುಗೆ ಕೆಲಸ ಮಾಡೋಣ.
ಆ್ಯಂಡ್ ಯಾ ಇವಾಗ ನಾನು ಅಡುಗೆ ಮನೆ ಕೆಲ್ಸಕ್ಕೆ ಬಂದೆ. ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಕೇಳ್ತಾ ಇದ್ದೀನಿ ಅವ್ರನ್ನ ಏನು ಮಾಡಲಿ ಇವತ್ತು ಅಂತ. ಆ್ಯಂಡ್ ಅವ್ರು ಆಗಲೇ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ ದೇವ್ರ ಮನೆ ಕೆಲಸ ಎಲ್ಲ ಮಾಡೋಕ್ಕೆ. ಯಾ ಹಾಗೆ ಮಧ್ಯದಲ್ಲಿ ಮಾತಾಡಿಕೊಂಡು ಇಬ್ರು. ಅಷ್ಟರಲ್ಲಿ ಅಪ್ಪ ಟೀ ಕೇಳಿದ್ರು, ಹಂಗೆ ಅವ್ರಿಗೂ ಟೀ ಮಾಡಿಕೊಟ್ಟೆ.
ಹಾಗೆ ಇವಾಗ ಸಾಂಬಾರ್ಗೆ ಏನೇನು ಬೇಕು ಅಂತ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಇವಾಗ ಅಡುಗೆಗೆ ಇನ್ನೂ ಏನೇನು ಬೇಕು ಎಲ್ಲನೂ ಹೆಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಫಸ್ಟು ಸಾಂಬಾರು ಕೆಟ್ಬಿಡಬೇಕು, ಆಮೇಲೆ ಎಲ್ಲನೂ ಕೆಲಸ ಇನ್ನೂ ಬೇಗ ಆಗುತ್ತೆ.
ಆ್ಯಂಡ್ ನೆಕ್ಸ್ಟ್ ನಿಮಗೆ ಯಾವ ಥರ ಕಂಟೆಂಟ್ ಇರೋ ವೀಡಿಯೋಸ್ ಬೇಕು ಅಂತೆಲ್ಲ ಕಮೆಂಟ್ ಮೂಲಕ ಹೇಳಿ ಫ್ರೆಂಡ್ಸ್, ನಾವು ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಫಸ್ಟ್ ವಿಡಿಯೋ ಅಲ್ವಾ, ಸೊ that ನಮಗೂ ಅಷ್ಟು ಗೊತ್ತಿಲ್ಲ ಯಾವ ಥರ ಮಾಡೋದು ಅಂತ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಚೆನ್ನಾಗಿರೋ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀವಿ ನಾವು, ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು ಗೈಸ್. ಸಪೋರ್ಟ್ ಮಾಡ್ತೀರಲ್ವಾ? ಓಕೆ ಗೈಸ್, ಸ್ಟೇ ಟ್ಯೂನ್. ಬೇಗ ಬೇಗ ಕೆಲಸ ಮಾಡೋಣ, ಇನ್ನು ಪೂಜೆ ಮಾಡಬೇಕು, ತುಂಬ ಕೆಲಸ ಇದೆ. Stay tune guys.
Actually is my strength. ನನಗೇನು ಕೆಲಸನೇ ಹೇಳಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ನನಗೊಂದು ಕೆಲಸ ಹೇಳಿದ್ರೆ ಅವರೊಂದು ಹತ್ತು ಕೆಲಸ ಮಾಡಿರ್ತಾರೆ. ಹಾಗೂ ನಾನು ಇದನ್ನೆಲ್ಲ ನಾನೇ ಮಾಡಬೇಕಾ, ಇಷ್ಟನ್ನೆಲ್ಲ ನಾನೇ ಮಾಡಬೇಕಾ ಅಂತ ಕೇಳ್ಕೊಂಡು ಅದರಲ್ಲೂ ಮಾಡಿಸ್ತೀನಿ ಕೆಲಸನ.
ಏನು ಬೇಜಾರು ಮಾಡಿಕೊಂಡೆ ಅದು ಕೆಲಸ ಮಾಡಿಕೊಡ್ತಾರೆ. ಆ್ಯಂಡ್ ಇಲ್ಲಿ ಹೇಳಿದ್ದೀನಿ ಅವ್ರಿಗೆ, ಹಾಲು ನೋಡ್ಕೊಳ್ಳಿ ಸ್ವಲ್ಪ ಹೋಗಿ ಬರ್ತೀನಿ ಒಂದು ನಿಮಿಷ ಅಂತ. ಹಾಲು ನೋಡಿಕೊಂಡೇ ಇಲ್ಲ ಅವರು, ಹಾಲೆಲ್ಲ ಉಕ್ಕಿಸ್ಬಿಟ್ಟಿದ್ದಾರೆ. ಗ್ಯಾಸ್ನೆಲ್ಲ ಬೆಳಗ್ಗೆ ನೀಟಾಗಿ ಕ್ಲೀನ್ ಮಾಡಿದ್ದೀನಿ, ಮತ್ತೆ ಕ್ಲೀನ್ ಮಾಡಬೇಕಂದ್ರೆ ಕೋಪ ಬಂದುಬಿಡುತ್ತೆ. ಅದಕ್ಕೆ ಬೈತಾ ಇದ್ದೆ. ಹಂಗೂ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಅದನ್ನು ನನ್ನ ತಲೆ ಮೇಲೆ ತರಕ್ಕೆ ನೋಡ್ತಾರೆ. ಬಿಡಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಸ್ಟೇ ಟ್ಯೂನ್. ಬೇಗ ಅಡುಗೆ ಎಲ್ಲ ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿಬಿಟ್ಟಿದೆ. ಆಮೇಲೆ ಪಟ್ಟನಾಗಿ ಹೋಗಿ ರೆಡಿ ಆಗಿಬಿಟ್ಟು ಬಂದು ಪೂಜೆ ಮಾಡೋಣ. ನೆಕ್ಸ್ಟ್ ಪಾದ ಪೂಜೆ ಮಾಡಬೇಕು, ಅದಕ್ಕೂ ಇನ್ನೂ ಎಲ್ಲ ರೆಡಿ ಮಾಡ್ಕೋಬೇಕು. Okay, stay tune guys. Friends, ಎಲ್ಲನೂ ರೆಡಿ ಆಯಿತು, ಈಗ ಪೂಜೆ ಮಾಡಿಬಿಡೋಣ. ಆಮೇಲೆ ಪಾದ ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಇದು ನಮ್ಮ ಮದುವೆ ಆದಮೇಲೆ ಬಂದಿರೋ ಫಸ್ಟ್ ಭೀಮನ ಅಮಾವಾಸ್ಯೆ. ನಮಗೆ ಸ್ವಲ್ಪ ಎಕ್ಸೈಟ್ಮೆಂಟ್, ಸ್ಪೆಷಲ್ ಎಲ್ಲನೂ ಚೆನ್ನಾಗಿ ಜಾಸ್ತಿ ಜೋರೇ ಇದೆ. ನೋಡೋಣ ಹೇಗಾಗುತ್ತಂತ. ಆ್ಯಂಡ್ ಯಾ ಪೂಜೆಗೆ ಸ್ಟಾರ್ಟ್ ಮಾಡಿಕೊಂಡೆ, ಪೂಜೆ ಮಾಡ್ತಾಯಿದ್ದೀನಿ. ಅಪ್ಪ ಎಲ್ಲ ಅಲ್ಲಿ ಕುತ್ಕೊಂಡು ಹೇಳ್ಕೊಡ್ತಾಯಿದ್ರು ಹೇಗೆ ಮಾಡೋದು ಅಂತ. ಫಸ್ಟ್ ಟೈಮ್ ಅಲ್ವಾ, ಇನ್ನು ನನಗೆ ಗೊತ್ತಿಲ್ಲ ಹೇಗೆ ಮಾಡೋದು ಎತ್ತ ಎಲ್ಲ. ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಹೇಳ್ಕೊಡ್ತಾಯಿದ್ರು. ಸೊ ಅವ್ರು ಹೇಳೋದೆಲ್ಲ ಕೇಳ್ಕೊಂಡು ಪೂಜೆ ಮಾಡ್ತಾಯಿದ್ದೆ.
ಪೂಜೆ ಎಲ್ಲ ಆಯಿತು. ಈಗ ಇವಾಗ ನಾನು ಅವ್ರ ಹತ್ರ ಆಶೀರ್ವಾದ ತಗೋತಾ ಇದ್ದೀನಿ.
ಆ ಪಾದ ಪೂಜೆ ಎಲ್ಲ ಆಯಿತು. ಈಗ ಇವಾಗ ಅಪ್ಪನ ಹತ್ರ ಇವಾಗ ಆಶೀರ್ವಾದ ತಗೋ ತಗೋಬೇಕು. ಯಾ ಈಗೆಲ್ಲನೂ ಮುಗೀತು. ಈಗ ಊಟ ಮಾಡಬೇಕು, ಚೆನ್ನಾಗಿ ರೆಸ್ಟ್ ಮಾಡಬೇಕು. ಆಮೇಲಿಂದ ಈವ್ನಿಂಗು ದೇವಸ್ಥಾನಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಶಾಂತಿ, ಸಖತ್ತಾಗಿರುತ್ತೆ. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಆ್ಯಕ್ಚುಲಿ ಬಂದಮೇಲೆ ಇವ್ರು ಸ್ವಲ್ಪ ಕೆಲಸ ಇದೆ ಅಂತ ಹೊರ್ಗಡೆ ಹೋಗಿದ್ದರು. ನಾನು ಅಷ್ಟರಲ್ಲಿ ಅಪ್ಪಂಗೆ ಊಟಕ್ಕೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿ, ನಮ್ಮ ಝೂಸಮ್ಮ ಚಾರ್ಲಿಗೂ ಅನ್ನಕ್ಕೆಲ್ಲ ಇಟ್ಟು ಅವ್ರಿಗೂ ಎಲ್ಲ ರೆಡಿ ಮಾಡಿದ್ದೆ. ಆಮೇಲೆ ನೈಟು ನೈಟ್ ಔಟ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಲಾಂಗ್ ಡ್ರೈವ್ ಹೋಗೋಣ ಅಂತ. ಆ್ಯಕ್ಚುಲಿ ನೆಲಮಂಗ್ಲದಲ್ಲಿರೋರೆಲ್ಲರಿಗೂ ಗೊತ್ತಿರುತ್ತೆ, ಲಾಂಗ್ ಡ್ರೈವ್ ಅಂದರೆ ಪಟ್ ಅನ್ನಂಗೆ ತಲೆಗೆ ನೆನ್ಪು ಬರೋದೇ ಕುಣಿಗಲ್ಗೆ ಹೋಗಬೇಕು ಅಂತ. ಎಸ್, ನಾವು ಕುಣಿಗಲ್ಗೆ ಹೋಗ್ತಾ ಇದ್ದೀವಿ ಆ್ಯಕ್ಚುಲಿ ಇವತ್ತು. ಆ್ಯಂಡ್ ಹೇಳೋದೇ ಮರ್ತೋಯ್ತು ಬೆಳಗ್ಗೆ ಏನೇನು ಮಾಡಿದ್ವಿ ಅಂತ. ಬೆಳಗ್ಗೆ ಆ್ಯಕ್ಚುಲಿ ಅನ್ನ ಸಾರು, ಮಜ್ಜಿಗೆ, ಪಾಯಸ ಮತ್ತು ಬೀನ್ಸ್ ಪಲ್ಯ ಮಾಡಿದ್ವಿ. ನೈಟ್ ಒಂದು ಹತ್ತು ಗಂಟೆಗೆ ಮನೆಗೆ ಬಿಟ್ವಿ. ಅಲ್ಲಿಗೆ ಫುಲ್ ಚಿಲ್ಲಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲ ಹಂಗೆ ತಿರುಗಿಕೊಳ್ಳಿ, ಕುಸುಮ ನೋಡೋಕೆ ಕಾಣಿಸ್ತಿದ್ದೀನಿ.
ನೋಡಿ ಗೈಸ್ ಹೇಗಿದೆ ಅಂತ.
ಕೆಂಪಡ ಆಯ್ ಹೇಳಿ. ಹಾಂ ಆಯ್ ಆಯ್ ಹೇಳಿ. ಫ್ರೆಂಡ್ಸ್, ಫೈನಲಿ ಕುಣಿಗಲ್ ರೀಚ್ ಆದ್ವಿ ನಾವು. ಬನ್ನಿ ನೋಡೋಣ ತಂದೂರಿ ಚಾಯ್ ಹೇಗಿರುತ್ತೆ, ಹೇಗೆ ಮಾಡ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ತಂದೂರಿ ಚಾಯ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೂ ಅಷ್ಟೇ. ನೀವು ನೈಟು ಒಂದು ಗಂಟೆ ಎರಡು ಗಂಟೆಲಿ ಬಂದ್ರೂ ಇಲ್ಲಿ ತುಂಬ ಜನ ಇರ್ತಾರೆ. ಮತ್ತು ಕಪಲ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸು ಎಲ್ಲರೂ ಬರ್ತಾರೆ. ನೈಟ್ ಹೊಟ್ಟೋಗ್ತೀರಾ ಅಂದರೆ ಇದು ಬೆಸ್ಟ್ ಪ್ಲೇಸು. ಒಂದು ಟೂ ಅವರ್ಸಲ್ಲಿ ರೀಚ್ ಆಗ್ಬೋದು ನೀವು ಬೆಂಗಳೂರಿಂದ. ನೆಲಮಂಗ್ಲದಿಂದ ಒಂದು ಫಿಫ್ಟಿ ಮಿನಿಟ್ಸಿಗೆ ನೀವು ಈ ಜಾಗಕ್ಕೆ ರೀಚ್ ಆಗ್ಬೋದು ಆರಾಮಾಗಿ. ನಾವು ಫೋರ್ ಮೆಂಬರ್ಸ್ ಹೋಗಿದ್ವಿ, ಎಲ್ಲರೂ ಟೀ ಕುಡಿದ್ವಿ. ಪ್ಲೇಸ್ ಕೂಡ ತುಂಬ ಚೆನ್ನಾಗಿದೆ. ನಾವು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಮನೆಗೆ ರಿಟರ್ನ್ ಆದ್ವಿ. ಯಾರ್ಯಾರ ಮನೇಲಿ ನಾಯಿ ಸಾಕಿದ್ದೀರಾ ಅವರೆಲ್ಲ ಈ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರ ಅಲ್ವಾ? ನಾವು ಆಲ್ಮೋಸ್ಟ್ ಮನೆಗೆ ಹೋದಾಗ ನೈಟ್ ಒಂದು ಗಂಟೆ ಆಗಿತ್ತು. ಅವು ಇಬ್ಬರೂ ಅಷ್ಟೊತ್ತವರೆಗೂ ನಿದ್ದೆ ಮಾಡಿಲ್ಲ, ನಮ್ಮ ಝೂಝು ಚಾರ್ಲಿ ಇಬ್ಬರೂ. ನಾವು ಬರೋವರೆಗೂ ವೆಯ್ಟ್ ಮಾಡಿ ನೋಡಿ ನೀವೇ ಎಷ್ಟು ಪ್ರೀತಿ ತೋರಿಸ್ತಾ ಇದ್ದಾರೆ ಅವರಿಬ್ಬರು ಹೇಗೆ.
ಗುಡ್ಡು.
ನಲ್ಲಿ ಈ ಕಡೆ ಬಾ. ಹ್ಞೂ ಮಗ್ನೆ, ಓನ್ ಮಗ್ನೆ, ಓನ್ ಓನ್ ಮಗ್ನೆ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ.
ಇಲ್ಲಿಗೆ ಇದಾಗಿತ್ತು ಈ ವಿಡಿಯೋ. If ನಿಮಗೆ ವಿಡಿಯೋ ಇಷ್ಟ ಆದರೆ please do like, share, comment and subscribe to my channel.